ನಮಸ್ತೆ ಸ್ನೇಹಿತರೆ, ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ದ್ವಂದ್ವ ಸಮಾಸ ಅಂದರೆ ಏನು ಅಂತ ಹೇಳಿ ತಿಳ್ಕೊಂಡಿದ್ದೀವಿ ಅಲ್ವಾ? ಈ ದಿನ ನಾವು ಈ ವಿಡಿಯೋದಲ್ಲಿ ಸಮಾಸದಲ್ಲಿ ಆರನೇ ವಿಧವಾದಂತಹ ಬಹುವ್ರೀಹಿ ಸಮಾಸ ಅಂದರೆ ಏನು, ಅದಕ್ಕೆ ಬರುವಂತಹ ಉದಾಹರಣೆಗಳು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ಬಹುವ್ರೀಹಿ ಸಮಾಸ. ಬಹುವ್ರೀಹಿ ಸಮಾಸ ಅಂತ ಹೇಳಿ ಹೇಳಿದ್ರೆ ಇಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾಗುತ್ತೆ. ಇಲ್ಲಿ ಸಮಾಸ ಆಗಬೇಕಾದ್ರೆ ಬೇರೊಂದು ಪದದ ಅರ್ಥ ಅನ್ನೋದು ಪ್ರಧಾನವಾಗಿ ಇರುತ್ತೆ. ಓಕೆ, ಆದ್ದರಿಂದ ಇದನ್ನು ನಾವು ಬಹುವ್ರೀಹಿ ಸಮಾಸ ಅಂತ ಹೇಳಿ ಕರಿತೀವಿ. ಅಂದರೆ ಇಲ್ಲಿ ಉತ್ತರ ಪದ ಇಲ್ಲ ಪೂರ್ವ ಪದದ ಅರ್ಥ ಅನ್ನೋದು ಪ್ರಧಾನವಾಗಿರೋದಿಲ್ಲ. ಯಾವಾಗ ಸಮಸ್ತ ಪದವಾಗಿ ಬರುತ್ತೋ ಆ ಪದದ ಅರ್ಥ ಅನ್ನೋದು ಪ್ರಧಾನವಾಗಿರುತ್ತೆ. ಆದ್ದರಿಂದ ಇದನ್ನು ನಾವು ಬಹುವ್ರೀಹಿ ಸಮಾಸ ಅಂತ ಹೇಳಿ ಕರಿತೀವಿ. ಆಯಿತಾ? ಉದಾಹರಣೆಯನ್ನು ನೋಡೋಣ. ಕೆಂಪಾದ ಕಣ್ಣು ಉಳ್ಳವ. ಕೆಂಪಾದ ಎನ್ನುವಂತಹ ಪದ ಇಲ್ಲ ಕಣ್ಣು ಉಳ್ಳವ ಎನ್ನುವಂಥ ಪದದ ಅರ್ಥ ಅನ್ನೋದು ಇಲ್ಲಿ ಪ್ರಮುಖವಾಗಿರುವುದಿಲ್ಲ. ಕೆಂಗಣ್ಣ. ಕೆಂಗಣ್ಣ ಅಂದರೆ ಯಾರು? ಶಿವ ಅಲ್ವಾ? ಈ ಶಿವ ಎನ್ನುವಂಥ ಪದದ ಅರ್ಥ ಅನ್ನೋದು ಇಲ್ಲಿ ಪ್ರಧಾನವಾಗಿರುತ್ತೆ. ಆದ್ದರಿಂದ ಇದನ್ನು ಬಹುವ್ರೀಹಿ ಸಮಾಸ ಅಂತ ಹೇಳಿ ಕರೀತಾರೆ. ಓಕೆ, ನೆಕ್ಸ್ಟ್, ಚಕ್ರವನ್ನು ಪಾಣಿಯಲ್ಲಿ ಉಳ್ಳವನು ಚಕ್ರಪಾಣಿ. ಕರಿಯನ್ನು ಮುಖವಾಗಿ ಉಳ್ಳವನು ಕರಿಮುಖ. ನೆಕ್ಸ್ಟ್, ಮೂರು ಕಣ್ಣು ಉಳ್ಳವ ಮುಕ್ಕಣ್ಣ. ಇಲ್ಲಿ ನೀವು ಮೂರು ಅನ್ನುವಂತಹ ಸಂಖ್ಯಾವಾಚಕವನ್ನು ನೋಡಿ ಇದು ದ್ವಿಗು ಸಮಾಸ ಅಂತ ಹೇಳಿ ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಸಮಸ್ತ ಪದದ ಅರ್ಥ ಅನ್ನೋದು ಪ್ರಧಾನವಾಗಿರೋದ್ರಿಂದ ಇದು ಬಹುವ್ರೀಹಿ ಸಮಾಸ. ಓಕೆ, ನಾಲ್ಕು ಮೊಗ ಉಳ್ಳವ ನಾಲ್ಮೊಗ. ಮೊಗ ಅಂದರೆ ಇಲ್ಲಿ ಮುಖ ಅಂತ ಹೇಳಿ ತತ್ಸಮ ತದ್ಭವ. ಓಕೆ, ನೆಕ್ಸ್ಟ್, ಡೊಂಕು ಕಾಲು ಉಳ್ಳವ ಡೊಂಕುಗಾಲ. ಓಕೆ, ನೆಕ್ಸ್ಟ್, ಕಡುವಾದ ಚಾಗ ಮಾಡುವವನು ಕಡುಚಾಗಿ. ಓಕೆ, ಇಲ್ಲಿ ಜಾಗ ಅಂತ ಹೇಳಿ ಹೇಳಿದ್ರೆ ಇಲ್ಲಿ ತ್ಯಾಗ. ಓಕೆ, ತ್ಯಾಗ, ಚಾಗ ಇವು ತತ್ಸಮ ತದ್ಭವಗಳು. ಓಕೆ, ನೆಕ್ಸ್ಟ್, ಹಣೆಯಲ್ಲಿ ಕಣ್ಣು ಉಳ್ಳವ ಹಣೆಗಣ್ಣು. ಓಕೆ, ನೆಕ್ಸ್ಟ್, ಇಕ್ಷುವನ್ನು ಕೋದಂಡವಾಗಿ ಉಳ್ಳವನು ಇಕ್ಷು ಕೋದಂಡ. ಓಕೆ ಓಕೆ ಇವಿಷ್ಟು ಕೂಡ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಗಳು. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಕ್ರಿಯಾ ಸಮಾಸ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ.